ಎರಡು ರಡ್ಡು ದೀಂಡನೆ ಕರೆಕ್ಟ್ ಆತವ, ರಡ್ಡು ಕೆಪ್ಪದಂಡೆ ದೀವಡಿ ಏರಣ್ಣ ಇವನಿದ್ರೆ ಅವನಿಗೆ ಈ ಒಂದು ಆ ಧೈರ್ಯ ಎಲ್ಲಿಂದ ಬರ್ತಿದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ತೊಂಬತ್ತೊಂಬತ್ತು ಸೀಟ್ ಇಟ್ಕೊಂಡು ಏನೋ ಒಂದು ಸಾಧನೆ ಮಾಡಿದಾಗೆ ಮಾತಾಡ್ತಾ ಇರ್ತಾನೆ. ರಾಜಕೀಯ ಒಂದು ಭಾಗ, ರಾಜಕೀಯ ಇದ್ದತ್ತೆ, ರಾಜಕೀಯ ಬಂದಾಗ ರಾಜಕೀಯ ನೋಡ್ತೇವೆ. ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನ ಆಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕೋ ಖಂಡಿತ ಅದೇ ಭಾಷೆಯಲ್ಲಿ ಶಸ್ತ್ರದ ಮೂಲಕ ಉತ್ತರ ಕೊಡುವಂತ ಕೆಲಸಗಳನ್ನ ಸಹ ನಾವು ಮಾಡ್ತೇವೆ. ನಾನು ನೋಡಿದೆ, ರಾಹುಲ್ ಗಾಂಧಿ ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ರೆ ಇವ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ. ಇವ ಬಾಯಿ ಬಂದಾಗ.
ಹುಷಾರಾಗಿ ಓಡಾಡಕ್ಕೆ ಕೇಳು.
ನಮ್ಮ ಯೂತ್ ಕಾಂಗ್ರೆಸ್ ಅವರು ಮನವಿ ಕೊಡ್ತಿದ್ದಾರೆ,
ನಾವು ಆಮೇಲೆ ಎಲ್ಲ ಕೆನ್ನೆಗೆ ಓಡಿಸಿದ್ರೆ, ನಾವು ಓಡಿದ್ರೆ ಆಮೇಲೆ ತಡ್ಕೊಳ್ಳೋ ಶಕ್ತಿ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಭರತ್ ಶೆಟ್ಟಿಗೆ ಹುಷಾರಾಗಿ ಓಡಾಡೋಕ್ಕೆ ಕೇಳಪ್ಪ ಅವ್ನಿಗೆ. ಆ ಕಡೆ ಈ ಕಡೆ ನೋಡಿ. ನಾನು ಯೂತ್ ಕಾಂಗ್ರೆಸ್ ಹುಡುಗರು ಏನು ಮಾಡ್ತಾರೆ ಏನು ಮಾಡ್ತಾರೆ ಗೊತ್ತಾಗಲ್ಲ.
ಎಲ್ಲರೂ ಮನವಿ ಕೊಡ್ತಿದ್ದಾರೆ.
ಮನೆಯಿಂದ ಆಚೆ ಬರೋದು ಕಷ್ಟ ಆಗ್ಬಿಡುತ್ತೆ. ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದ್ರೆ ಹುಷಾರ್. ಇದು ಎಚ್ಚರಿಕೆ ಅಲ್ಲ, ಇದು ಡೈರೆಕ್ಟ್ ವಾರ್ನಿಂಗ್. ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋ ಮುಂಚೆ ಅವರ ಯೋಗ್ಯತೆ, ಅವ್ರು ಯಾರು, ಎತ್ತ, ಅವ್ರು ಏನು ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಬೇಕು. ಈ ದೇಶದ ಜನ ಇವತ್ತು ಕಾಂಗ್ರೆಸ್ ಮೇಲೆ ನಂಬಿಕೆ ಇಟ್ಟು, ಕಾಂಗ್ರೆಸ್ನ ವಿಚಾರಧಾರೆಯನ್ನು ನಂಬಿಕೆ ಇಟ್ಟು ಎಲ್ ಒ ಪಿ ಆಗಿ ಬಂದಿದ್ದಾರೆ. ಐದೇ ವರ್ಷಕ್ಕೆ ಪ್ರಧಾನಮಂತ್ರಿಗಳಾಗುವಂಥವ್ರು ಅವರು ರಾಹುಲ್ ಗಾಂಧಿ ಅವರು. ನಿಮ್ಮ ಡೋಂಗಿ ಬಿ ಜೆ ಪಿ ಈ ನಾಟಕಗಳೆಲ್ಲ ಇಲ್ಲಿ ಬಿಟ್ಬಿಡಿ. ಆಮೇಲೆ ರಾಹುಲ್ ಗಾಂಧಿ ಕೆನ್ನೆ ಹೋಗಲಿ, ಅವರ ಮುಡಿ ಟಚ್ ಮಾಡೋಕ್ಕೆ ಕೂಡ ನಿನ್ನ ಕೈಯಲ್ಲಿ ಆಗಲ್ಲ. ನೀನು ಹುಷಾರಾಗಿ ಓಡಾಡಪ್ಪ ಭರತ್ ಶೆಟ್ಟಿ.